Hi hello, SMP vlog in Kannada. ಈ ದಿನ ಹೇಳುವಂತಹ ಒಂದು ವಿಶೇಷವಾದ ಮಾಹಿತಿ ಏನೆಂದರೆ, ಹೈಬಿಸ್ಕಸ್ ಅಥವಾ ಬಿಳಿ ದಾಸವಾಳವೆಂದು ಕರೆಯಲ್ಪಡುವ, ನಾವು ಮನೆಯಲ್ಲಿ ಬೆಳೆಸಿ ಪೂಜೆಗೆ ಬಳಸುವಂತಹ ಹೈಬಿಸ್ಕಸ್ ಅಥವಾ ದಾಸವಾಳದ ಹೂವಿನ ಪ್ರಯೋಜನಗಳೇನು, ಇದರಲ್ಲಿರುವ ವಿಶೇಷವಾದ ಆಯುರ್ವೇದದ ಅಂಶವೇನು ಎಂಬುದನ್ನು ಈ ದಿನ ತಿಳಿಯೋಣ. ಸುಮಾರು ದಾಸವಾಳ ಗಿಡಗಳಲ್ಲಿ ಕಲ್ಲರ್ಗಳಲ್ಲಿ, ದಾಸವಾಳ ಹೂವುಗಳ ಕಲ್ಲರ್ಗಳಲ್ಲಿ ಸುಮಾರು ಒಂದು 500ರಿಂದ 600 ಬಗೆಯ ದಾಸವಾಳದ ಗಿಡಗಳನ್ನು ನಾವು ನೋಡ್ಬೋದು. ಅದರಲ್ಲಿ ವಿಶೇಷವಾಗಿ ಈ ಬಿಳಿ ದಾಸವಾಳದಲ್ಲಿ ಯಾವ್ಯಾವ ಗುಣಗಳನ್ನು ಹೊಂದಿದೆ ಮತ್ತು ನಮ್ಮ ಆಯುರ್ವೇದಕ್ಕೆ ಎಷ್ಟರ ಮಟ್ಟಿಗೆ ಇದರ ಉಪಯೋಗ ಎಂಬುದನ್ನು ಈ ದಿನ ನೋಡ್ತಾ ಹೋಗೋಣ. ಈ ಬಿಳಿ ದಾಸವಾಳದ ಎಲೆಗಳು ಮತ್ತು ಹೂವಿನಲ್ಲಿ ವಿಶೇಷವಾದ ಗುಣವನ್ನೇ ಹೊಂದಿರುವುದನ್ನು ನಾವು ನೋಡಬಹುದು. ಬಿಳಿ ದಾಸವಾಳದಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿ ಹೊಂದಿರುತ್ತದೆ ಮತ್ತು ಇದರ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿಟ್ಟುಕೊಂಡು ನಾವು ನಿತ್ಯ ಬೆಳಗ್ಗೆ ಬಿಸಿ ನೀರು ಕುಡಿಯುವಾಗ ಒಂದು ಚಮಚ ಆ ಪುಡಿಯನ್ನು ಹಾಕಿಕೊಂಡು ಕುಡಿಯುವುದರಿಂದ ನಮ್ಮ ಕೊಲೆಸ್ಟ್ರಾಲ್ ಮಟ್ಟ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಶಮನ ಮಾಡುತ್ತದೆ ಎಂಬುದನ್ನು ನಾವು ನೋಡಬಹುದು. ಮತ್ತು ಅಷ್ಟೇ ಅಲ್ಲದೆ ಸಿ ವಿಟಮಿನ್ ಹೊಂದಿರುವುದಲ್ಲದೆ ಖನಿಜಾಂಶ ಮತ್ತು ಆ್ಯಂಟಿ ಆಕ್ಸೈಡ್ ಇರುವ ಈ ಬಿಳಿ ದಾಸವಾಳದ ಎಲೆ ಮತ್ತು ಹೂವುಗಳಲ್ಲಿ ತುಂಬ ಆಯುರ್ವೇದದ ಗುಣ ಹೊಂದಿರುವುದರಿಂದ ನಮ್ಮ ದೇಹದ ತೂಕವನ್ನು ಕೂಡ ಸಮತೋಲನವಾಗಿ ಇಡುವುದಕ್ಕಿದು ಸಹಾಯವಾಗಿದೆ ಅಂತ ಹೇಳ್ಬೋದು. ಮತ್ತು ನಮ್ಮ ದೇಹದಲ್ಲಿ ಉಷ್ಣಾಂಶ ಅಥವಾ ತಾಪಮಾನ, ಕೆಲವರು ದೇಹದಲ್ಲಿ ತುಂಬ ಹೆಚ್ಚಾದ ತಾಪಮಾನ ಇರುವುದನ್ನು ನಾವು ನೋಡ್ತೀವಿ. ಅಂತಹ ಸಂದರ್ಭದಲ್ಲಿ ಇವರು ಏನು ಮಾಡಬೇಕು ಅಂದರೆ, ಬಿಸಿ ನೀರಿಗೆ ಅಂದರೆ ನೀರಿಗೆ ಈ ಎಲೆ, ದಾಸವಾಳದ ಎಲೆಯನ್ನು ಹಾಕಿಕೊಂಡು ಕುದಿಸಿಕೊಂಡು ಕುಡಿಯುವುದರಿಂದ, ತಣ್ಣಗಾದ ಮೇಲೆ ಕುಡಿಯುವುದರಿಂದ ಉಷ್ಣಾಂಶದ ಸಮತೋಲನವನ್ನು ನಾವು ನೋಡ್ಬೋದು. ಮತ್ತು ಅಷ್ಟೇ ಅಲ್ಲದೆ ದಾಸವಾಳದ ರಸ ಅಂದರೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಮತ್ತು ಮಿನರಲ್ಸ್ ತುಂಬಾ ಇರುವುದರಿಂದ ಈ ದಾಸವಾಳದ ರಸವನ್ನು ನೀರಿಗೆ ಹಾಕಿಕೊಂಡು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಎಂಬುದನ್ನು ಹೇಳ್ಬೋದು. ದಾಸವಾಳವನ್ನು ಅರೆದು ಲೇಪನ ಮಾಡಿ ಮುಖಕ್ಕೆ ಅಂದರೆ ಮೊಡವೆಗಳಿಗೆ, ಗಾಯಗಳಿಗೆ ಹಚ್ಚುವುದರಿಂದ ಮುಖದ ಕಲೆಗಳು ಮತ್ತು ಬಿಳಿ ಸಿಬ್ಬು, ಕಪ್ಪು ಸಿಬ್ಬು ಆಗುವುದು ಕೂಡ ನಿವಾರಣೆಯಾಗುತ್ತೆ ಎಂಬುದನ್ನು ನೋಡಬಹುದು. ಮತ್ತು ಕಣ್ಣಿನ ತಂಪಿಗೆ ಒಳ್ಳೆಯದಿದು. ಯಾವ ರೀತಿ ಅಂದರೆ, ಈ ಪೇಸ್ಟನ್ನು, ದಾಸವಾಳ ಎಲೆ ಅಥವಾ ಹೂವಿನ ಪೇಸ್ಟನ್ನು ಲೋಳೆ ಲೋಳೆ ಥರ ಅದು ಪೇಸ್ಟ್ ಆಗುತ್ತೆ. ಆ ಪೇಸ್ಟನ್ನು ಕಣ್ಣಿನ ರೆಪ್ಪೆಯ ಮೇಲೆ ಲೇಪಿಸಿಕೊಳ್ಳುವುದರಿಂದ, ಒಂದು ಅರ್ಧ ಗಂಟೆ ಲೇಪಿಸಿಕೊಂಡು ನಾವು ಮುಖವನ್ನು ತೊಳೆಯುವುದರಿಂದ ಕಣ್ಣಿನ ಹೊಳಪು ಮತ್ತು ತೀಕ್ಷ್ಣತೆಯು ಕೂಡ ಜಾಸ್ತಿ ಆಗುತ್ತೆ ಎಂಬುದನ್ನು ನೋಡಬಹುದು. ಅಷ್ಟೇ ಅಲ್ಲದೆ ಈಗ ಹೆಚ್ಚು ಸಮಸ್ಯೆಯನ್ನು ಅನುಭವಿಸುತ್ತಿರುವ ಮಧುಮೇಹಿಗಳಿಗೆ ಇದು ತುಂಬ ಒಳ್ಳೆಯದು. ಮತ್ತು ಒಂದು ಇದು ಮೂತ್ರವರ್ಧಕವಾಗಿ ಕೂಡ ಬಳಕೆಯಾಗುತ್ತೆ. ಯಾವ ರೀತಿ ಅಂದರೆ ಮೂತ್ರಪಿಂಡದಲ್ಲಿ ಬಳಲುವಂತಹ ಮಧುಮೇಹಿಗಳು ಮತ್ತು ಮೂತ್ರಪಿಂಡದಿಂದ ಬಳಲುವಂಥವರು ಈ ಎಲೆಗಳನ್ನು ಅರೆದು ದಿನಂಪ್ರತಿ ಜ್ಯೂಸನ್ನು ಮಾಡಿ ಕುಡಿಯುವುದರಿಂದ ಇದು ಒಂದು ಆಯುರ್ವೇದದ ಶಿಫಾರಸು ಅಂತಲೂ ಕೂಡ ಹೇಳ್ಬೋದು. ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು ಅಂತ ನಾವು ಬೆಳಗ್ಗೆ ಹಾಲೊಟ್ಟಿಗೆ ಕುಡಿಯುವುದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದು ಯಾರು ಮಧುಮೇಹಿಗಳು ಕುಡಿಬೇಕು ಅಂತ. ಈ ಎಲೆಯನ್ನು ಟೀ ಮಾಡಿ ಕೂಡ ಕುಡಿಬೋದು. ಅಂದರೆ ನಾವು ಟೀಗೆ ಟೀ ಸೊಪ್ಪು ಹಾಕುವುದರ ಬದಲಿಗೆ ಈ ಎಲೆಯನ್ನು ಸಣ್ಣದಾಗಿ ಜಿಗಿಟಿ ಜಿಗಿಟಿ ಹಾಕಿ ಅದನ್ನು ನೀರಿನಲ್ಲಿ ಕುದಿಸಿ, ನೀರು ಕಡಿಮೆ ಆಗುವವರೆಗೂ ಒಂದು ಲೋಟ ನೀರನ್ನು ಅರ್ಧ ಲೋಟ ನೀರು ಆಗುವವರೆಗೂ ಕುದಿಸಿ, ಕುದಿಸಿ ತಣ್ಣಗಾದ ಮೇಲೆ ನಾವು ಹಾಲೊಟ್ಟಿಗೆ ಅಂದರೆ ಬೆಳಗಿನ ನಮ್ಮ ಹೊಟ್ಟೆಗೆ ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುವುದು ಮತ್ತು ಯಾವುದೇ ಒಂದು ಕಾಯಿಲೆಗಳು ನಮ್ಮ ಹತ್ತಿರ ಬರುವುದಿಲ್ಲ ಅಂತ ಹೇಳ್ಬೋದು. ಇಷ್ಟೇ ಅಲ್ಲದೆ ನಾವು ತಿಂಡಿಯಲ್ಲಿ ಬಳಸುವಂಥ ಇಡ್ಲಿ, ದೋಸೆ ಹಿಟ್ಟುಗಳಲ್ಲಿ ನಾವು ಈ ಎಲೆಗಳನ್ನು ಅಂದರೆ ದಾಸವಾಳ ಹೂವಿನ ಎಲೆಗಳನ್ನು ಹಾಕಿ ರುಬ್ಬಿ ನಾವು ಅಡುಗೆ ಮಾಡುವುದರಿಂದ ಆರೋಗ್ಯಕ್ಕೂ ಕೂಡ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ದೇಹದ ಭಾಗದಲ್ಲಿ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗಾಯಗಳಾಗಿದ್ದರೆ, ಎಕ್ಸಾಂಪಲ್ ಈ ಶುಗರ್ ಇರುವವರಿಗೆ ಬೇಗ ಗಾಯ ಮಾಯೋದಿಲ್ಲ, ಏನೇ ಹಚ್ಕೊಂಡ್ರೂ ಮಾಯೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಎಲೆ ಅಥವಾ ಹೂವಿನ ಪೇಸ್ಟನ್ನು ಅರೆದು ಆ ಪೇಸ್ಟನ್ನು ಹಚ್ಚುವುದರಿಂದ ಬೇಗ ಗಾಯ ಮಾಯುತ್ತೆ ಅನ್ನೋದನ್ನು ಹೇಳ್ಬೋದು. ಮತ್ತು ಈ ಬಿಳಿ ದಾಸವಾಳದ ಹೂವಿನಿಂದ ಕ್ಯಾನ್ಸರ್ ಕಾರಕ ಅಂಶಗಳ ವಿರುದ್ಧ ಹೋರಾಡುವಂಥ ಒಂದು ಶಕ್ತಿಯನ್ನು ಕೂಡ ಈ ಬಿಳಿ ದಾಸವಾಳದ ಎಲೆ ಮತ್ತು ಹೂವಿಗಳಲ್ಲಿ ಹೊಂದಿದೆ ಎಂಬುದನ್ನು ನೋಡ್ಬೋದು. ಮತ್ತು ಅಧಿಕ ರಕ್ತದೊತ್ತಡ ಇರುವವರು, ಅಂದರೆ ತುಂಬ ರಕ್ತದ ಒತ್ತಡ ಇರುವವರು ದಾಸವಾಳದ ಹೂವು ಮತ್ತು ಎಲೆಗಳನ್ನು ಕುದಿಸಿ ಶೋಧಿಸಿ ತಣ್ಣಗಾದ ಮೇಲೆ ಆ ನೀರನ್ನು ಕುಡಿಯುವುದರಿಂದ ರಕ್ತದ ಒತ್ತಡ ಸಮತೋಲನವಾಗುವುದು ಎಂಬುದನ್ನು ಹೇಳ್ಬೋದು. ಮತ್ತು ನಮ್ಮ ತಲೆ ಕೂದಲಿನ ಸಮಸ್ಯೆ, ಈಗಿನ ಚಿಕ್ಕ ಮಕ್ಕಳಲ್ಲೇ ಬಿಳಿ ಕೂದಲು, ಕೂದಲು ಉದುರುವ ಸಮಸ್ಯೆ ತುಂಬಾ ನಾವು ಕಾಡ್ತಾ ಇದೆ ಎಂಬುದನ್ನು ನೋಡ್ಬೋದು. ಅಂತಹ ಸಂದರ್ಭದಲ್ಲಿ ಕೊಬ್ಬರಿ ಎಣ್ಣೆಯ ಜೊತೆಗೆ ಈ ಎಲೆಗಳನ್ನು ಸಣ್ಣ ಸಣ್ಣ ಪೀಸುಗಳನ್ನಾಗಿ ಮಾಡಿ ಕೊಬ್ಬರಿ ಎಣ್ಣೆಯನ್ನು ಕುದಿಸುವಾಗ ಈ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ಅದನ್ನು ತಣ್ಣಗಾದ ಮೇಲೆ ನೆತ್ತಿಗೆ ಅಥವಾ ತಲೆ ಕೂದಲ ಬುಡಕ್ಕೆ ಹಚ್ಚುವುದರಿಂದ ಕೂದಲು ಉದುರುವ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಮತ್ತು ಈ ಕೂದಲ ಪೋಷಣೆಯ ತೈಲಗಳನ್ನು ಮಾಡ್ತಾರಲ್ಲ, ಆ ತೈಲಗಳಲ್ಲಿ ಈ ಬಿಳಿ ದಾಸವಾಳದ ಎಲೆಗಳನ್ನು ಹೂವುಗಳನ್ನು ಬಳಕೆ ಮಾಡುವುದನ್ನು ನಾವು ನೋಡ್ಬೋದು. ಇದು ಟೋಟಲಾಗಿ ಹೇಳುವುದಾದರೆ ಇದು ಒಂದು ಆಯುರ್ವೇದ ಅಂಶ ಹೊಂದಿರುವಂಥ, ಅತಿ ಹೆಚ್ಚು ಆಯುರ್ವೇದ ಅಂಶವನ್ನು ಹೊಂದಿರುವಂತಹ ಒಂದು ದಾಸವಾಳದ ಎಲೆ ಮತ್ತು ಹೂವುಗಳು ಅಂತ ಹೇಳ್ಬೋದು. ಈ ದಾಸವಾಳದ ಹೂವು ಒಣಗಿದ ಮೇಲೆ, ಅಂದರೆ ಬಾಡಿದ ಮೇಲೆ ಇವುಗಳ ಎಲೆಗಳನ್ನು ಬಿಡಿಸಿ ನಾವು ಒಣಗಿಸಿ ಇಟ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿ ಬಿಳಿ ಕೂದಲು ಅಥವಾ ತಲೆನೋವು ಅಥವಾ ಜ್ವರ, ಶೀತ, ಕೆಮ್ಮು ಈ ಥರ ಏನಾದರೂ ಸಮಸ್ಯೆಗಳು ಬಂದಾಗ ಅವುಗಳನ್ನು ಹೂಗಳನ್ನು ಹಾಕಿಕೊಂಡು ಕಷಾಯದ ರೀತಿಯಲ್ಲಿ ಮಾಡಿ ಕುಡಿಯುವುದರಿಂದ ಶೀತ, ಕೆಮ್ಮು ಬೇಗನೆ ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಈ ಕಷಾಯವನ್ನು ಮಾಡುವಾಗ ಈ ಕಷಾಯಕ್ಕೆ ಸ್ವಲ್ಪ ಹಾಲು, ಓಂಕಾಳು, ಬೆಲ್ಲವನ್ನು ಬೆರೆಸಿ ನಾವು ಒಂದು 1/4 ಲೀಟ್ರ್ ಪ್ರಮಾಣದಲ್ಲಿ ಡೈಲಿ ಕುಡಿತಾ ಬಂದಾಗ ನಮ್ಮ ಆರೋಗ್ಯದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ ಹೆಚ್ಚಿಗೆ. ಮತ್ತು ಅಷ್ಟೇ ಅಲ್ಲದೆ ಈ ಬಿಳಿ ಮುಟ್ಟು ಮತ್ತು ಮುಟ್ಟಿನ ಸಮಸ್ಯೆಯನ್ನು ಹೊಂದಿರುವಂಥ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ರಾಮಬಾಣ ಅಂತ ಹೇಳ್ಬೋದು. ಇಷ್ಟೊಂದು ಉಪಯೋಗಗಳನ್ನು ಹೊಂದಿರುವಂಥ ಈ ಬಿಳಿ ದಾಸವಾಳದ ಗಿಡದಲ್ಲಿರುವ ಒಂದು ವಿಶೇಷತೆ, ಇದರಿಂದ ಯಾವುದೇ ತೊಂದರೆ ಇರುವುದಿಲ್ಲ. ಇದನ್ನು ಹೆಚ್ಚಾಗಿ ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳಿಗೆ ಹಾಲುಣಿಸುವಂತಹ ಹೆಣ್ಣು ಮಕ್ಕಳು ಈ ಎಲ್ಲ ಕಷಾಯಗಳನ್ನು ಕುಡಿಬಾರ್ದು ಎಂಬುದು ಒಂದು ರೂಲ್ಸ್ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಎಲ್ಲ ಉಪಯೋಗಗಳನ್ನು ಬಳಕೆ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ತುಂಬ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. Thank you.